ಐತಿ. ಭಾಳ ಜನ ಹೇಳ್ತಿದ್ರಿ ಬೊಟ್ಟಿಟ್ಕೋರಿ ಬೊಟ್ಟಿಟ್ಕೋರಿ ಅಂತೇಳಿ. ಇವತ್ತು ಇಟ್ಕೊಂಡು ನೋಡ್ರಿ ಹೆಂಗೆ ಕಾಣಿಸ್ಲತ್ತೀನಿ ಹೇಳ್ರಿ. ಸರಿ. Thank you so much. Hello friends, welcome to Kalaburagi princess Miss Reshma YouTube channel. ಇವತ್ತು ಮುಂಜಾನೆ ಮುಂಜಾನೆ ಮಾರ್ಕೆಟ್ ಬಂದೀನಿ ನೋಡ್ರಿ. ಮಾರ್ಕೆಟ್ ಎಷ್ಟು ಶಾಂತ ಐತಿ. ಇಷ್ಟೊತ್ತನ ವೀಡಿಯೋ ಮಾಡೀನಿ, ಇದು ಚಾಲೂನೇ ಮಾಡಿಲ್ಲ ನಾ. ಎಂತ ಏನು ಹೇಳ್ಬೇಕು ನನ್ನ ತಲೆಗೆ ಹೇಳ್ರಿ. ಮೆಟ್ಲು ಹತ್ಕೊಂತ ಹಂಗೆ ವೀಡಿಯೋ ಮಾಡ್ಕೊಂತೀನಿ. ವೀಡಿಯೋನೇ ಆನ್ ಮಾಡಿಲ್ಲ, ಬರೀ ಕ್ಯಾಮ್ರಾ ಅಷ್ಟೇ ಆನ್ ಮಾಡೀನಿ. ತರಕಾರಿ ತೊಗೊಂಡು ಬಂದ ಹೋಗಿದ್ನ. ತರಕಾರಿ ಇದು, ಫ್ರೂಟ್ಸ್ ಇದು, ತರಕಾರಿ ಭಾಳ ಕಾಸ್ಟ್ಲಿ ಅದಾವಮ್ಮ ಮಾರ್ಕೆಟ. ಒಂದು ಡ್ರ್ಯಾಗನ್ ಫ್ರೂಟ್ಸಿಗೆ 100 ರುಪೀಸ್. ಬಾಳೆಹಣ್ಣು ಕೆಜಿ ಲೆಕ್ಕದಾಗ, ಅವಾಗ ಡಜನ್ ಲೆಕ್ಕದಾಗ ಕೊಡ್ತಿದ್ರಿ, ಕೆಜಿ ಲೆಕ್ಕದಾಗ ಕೊಡ್ತಾರೆ. ಏನು ತಿನ್ನಕ್ಕೆ ಕುಂತಾರಪ್ಪ ಮಂದಿ. ಏನು ಮಾಡೋಕ್ಕಾಗಲ್ಲ, ಅವರು ಬದುಕಬೇಕು, ನಾವು ಬದುಕಬೇಕಲ್ಲ. ಅಷ್ಟು ಹಿಡ್ಕೊಂಡು ಮೆಟ್ಲೇರಿ ಬರೋಷ್ಟೊತ್ತಿಗೆ ಜೀವ ಹೋಗಿ ಜೀವ ಬಂತು. ಇವತ್ತು ಏನದಪ್ಪ ಅಂತಂದ್ರೆ, ನಮ್ಮ ಮನೆಗೆ ಒಬ್ಬ ಗೆಸ್ಟ್ ಬರಕತ್ತಾರ. ಯಾರು ಅಂತಂದ್ರೆ ಅಂಬಿಕಾ ಅಂತ ಹೇಳಿ ಒಬ್ರು ಬರ್ಲತ್ತಾರ, ಮೇಕಪ್ ಆರ್ಟಿಸ್ಟ್ ಅವರು. ನನಗೆ ಮೇಕಪ್ ಮಾಡಕ್ಕೆ ಬರ್ಲತ್ತಾರ. ಇನ್ನೊಂದೇನು ಅಂತಂದ್ರೆ, ನೀ ಯಾಕೆ ಇವಾಗ ಮೇಕಪ್ ಮಾಡ್ಕೋಗತ್ತಿ ಅಂತೇಳಿ ನೀವು ವಿಚಾರ ಕೇಳ್ಬೋದು. ನಾನು ಮೇಕಪ್ ಮಾಡ್ಕೋಗತ್ತಿಲ್ಲ, ಏನು ಸ್ಪೆಷಲ್ ಇಲ್ಲ. ಯಾಕಂತಂದ್ರೆ ಆಕಿ ಮೇಕಪ್ ಮಾಡ್ತಾಳಂತ ನನಗೆ. ಇಲ್ಲ ಸಿಸ್ಟರ್, ನಾನು ಮೇಕಪ್ ಆರ್ಟಿಸ್ಟ್ ಇದ್ದೀನಿ, ಒಂದ್ಸಲ ನಿಮ್ಗೆ ಮೇಕಪ್ ಮಾಡ್ತೀನಿ ನೋಡಿರಿ, ಸ್ವಲ್ಪ ಪ್ರಮೋಟ್ ಮಾಡಿರಿ. ನಂದು ಆಕಿನ ಮನೆ ಐತಿ, ಮನೆ ಒಳಗೆ ಮಾಡ್ತಿರ್ಬೋದು ಬಹುಶಃ. ಆಕಿ ಪಾಪ ಹುಡುಗಿಯಳ, ನನ್ನಂಗೆ ಸ್ಟ್ರಗಲ್ ಮಾಡಕತ್ತಾಳ ಲೈಫ್ ಒಬ್ಬಾಕಿನೇ. ಸೊ ಹಾಗಾಗಿ ಓಕೆ ಅಮ್ಮ ಮಾಡ್ಕೊಡ್ತೀನಿ ಅಂತಂತಂದಿದ್ದಕ್ಕೆ ನನ್ನ ಲೊಕೇಶನ್ಗೆ ಬಂದು ಮಾಡ್ತೀನಿ, ಮಾಡಿ ಇಲ್ಲೇ ಫೋಟೋಶೂಟ್ ಮಾಡಮ್ ಅಂತ ಹೇಳಿ. ನೋಡೋ ಮುಂದೆ ಏನೇನು ಆಗ್ತದೆ. ಬಂದಮೇಲೆ ಮತ್ತೆ ನಾನು ವೀಡಿಯೋ ಮಾಡ್ತೀನಿ ಕಂಟಿನ್ಯೂ. ಈಗ ಸದ್ಯಕ್ಕೆ ಏನಾರು ತಿಂತೀನಿ, ಹಸುವಾಗ್ಯದ ಸಾಯ್ಲತ್ತಿನ. ಯಾಕಂದ್ರೆ ನೈಟ್ ಊಟ ಮಾಡಿಲ್ಲ ನಾನು, ಬರೀ ಒಂದು ಗ್ಲಾಸ್ ಹಾಲು ಕುಡ್ದು ಮಕ್ಕೊಂಡಿನ. ಇದೆಲ್ಲ ತೊಗೊಂಡು ಬಂದೀನಿ, ತೆಗೆದಿಡ್ತೀನಿ, ನಿಮ್ಮ ಎದುರೇ ತೆಗೆದಿಡ್ತೀನಿ ನೋಡ್ರಿ ಏನೇನು ತಂದೀನಿ ಅಂತ ಹೇಳಿ ಗೇಸಿಂದ. ಈ ಪುಟ್ಟಿ ಒಳಗೆ ತೆಗೆದಿಡ. Fruits banana guys, KG, but ಇದಕ್ಕೆ 1 ಕೆಜಿ ಇಲ್ಲ, ಅರ್ಧ ಕೆಜಿ ಅದ. ನನಗೆ ಆ್ಯಕ್ಚುಲಿ ಇವು ಏಲಕ್ಕಿ ಬಾಳೆಹಣ್ಣು ಅಂದ್ರೆ ಭಾಳ ಇಷ್ಟ. ದೊಡ್ಡ ಬನಾನಕ್ಕಿಂತ ಈ ಸಣ್ಣ ಬನಾನಗಳು ಭಾಳ ಇಷ್ಟ. ಡ್ರ್ಯಾಗನ್ ಫ್ರೂಟ್ಸ್, ಆ್ಯಪಲ್ 100 ರೂಪಾಯಿಗೆ 4.
ಈಗೇನು ಮಾಡ್ತೀನಿ ಅಂತಂದ್ರೆ ಒಂದು ಬನಾನಾ ಮತ್ತು ಹಾಫ್ ಆ್ಯಪಲ್ ತಿಂತೀನಿ. ಹಸುವಾಗ್ಯದ, ಹಸುವಾಗ್ಯದ ಸಾಯಂಗ. ಫಸ್ಟ್ ತಿನ್ನೋ, ಹೊಟ್ಟೆ ಪೂಜೆ ಮಾಡ್ಕೊಂಡು ಆಮೇಲೆ ಬೇರೆ ಕೆಲಸ ಎಲ್ಲ ಮಾಡೋಣ. ಅದಕ್ಕೆ ಇಷ್ಟಕ್ಕೆ 300 ರೂಪಾಯಿ ಆಯಿತು ಗಾಯ್ಸ್. ಬರೀ ಫ್ರೂಟ್ಸಿಗೆ 300 ರೂಪಾಯಿ ಆಯಿತು. ತರಕಾರಿ ಮತ್ತು ಮ್ಯಾಲ 100 ರೂಪಾಯಿ ಇದೆ, ಏನು ಜಾಸ್ತಿ ಇಲ್ಲ. ಮಧ್ಯಾಹ್ನ ಏನು, ಓ ಶಟ್, ಇದು ನೋಡೇ ಇಲ್ಲ ನೋಡ್ರಿ ನಾ. ಇರಲಿ ಬಿಡ್ರಿ, ಏನು ಮಾಡೋಕ್ಕಾಗಂಗಿಲ್ಲ. ಮುಂಜಾನೆ ನಾಷ್ಟ ರೆಡಿ. ಯಾಕಂತಂದ್ರೆ ಡೇ ಫಸ್ಟ್ ಡಯಟ್ ಇದು. ಇವತ್ತು ಆ್ಯಪಲ್ ಮತ್ತು ಬನಾನ ತಿನ್ನಾಕತ್ತೀನಿ ಸ್ಟಾರ್ಟಿಂಗ್. ನೋಡೋಣ ಇವತ್ತಿನ ದಿನ ಎಲ್ಲ ಹೆಂಗಿರ್ತದೆ. ಡಯಟ್, ಫಸ್ಟ್ ಡಯಟ್ ಮೇಂಟೈನ್ ಮಾಡ್ತೀನೋ ಇಲ್ಲ ಗೊತ್ತಾಗ್ತೈತಿ. ಗೈಸ್, ಸ್ಟಾರ್ಟ್ ಆಯ್ತು ಇವಾಗ. ಪರೋಟ, ಆಲೂ ಪರೋಟ ಮತ್ತು ಲೈಟಾಗಿ ಸೌತೆಕಾಯಿ ಫ್ರೈ ಮಾಡೀನಿ. ಸಾಕು ಇವತ್ತಿಗೆ ಇಷ್ಟು. ಯಾಕಂದ್ರೆ ಒಂದೇ ಸಲಿಗೆ ನಾನು ಟೈಟ್ ಭಾಳ ಸ್ಟ್ರಿಕ್ ಡಯಟ್ ಮಾಡಾಕತ್ತೀನಿ ಅಂತಂದ್ರೆ ಮಾಡೋಕ್ಕಾಗಂಗಿಲ್ಲ. ಸೊ ಅದಕ್ಕೆ ಇಟ್ಟಿಟ್ಟು ಏನಾರ ಸ್ವಲ್ಪ ರುಚಿ ರುಚಿ ತಿಂದು ಆಮೇಲೆ ಕಂಟಿನ್ಯೂ ಮಾಡೋಣ ಅಂಥೇಳಿ ಸದ್ಯಕ್ಕೆ ಲೈಟಾಗಿ ಸೌತೆಕಾಯಿ ಮತ್ತು ಆಲೂ ಪರೋಟ ಮಾಡೀನಿ ಇವತ್ತು. ಬರ್ರಿ, ಊಟ ಮಾಡೋಣ. ನನ್ನ ಪರೋಟ ಮುಗಿಟಿಗೆ ಅಂಬಿಕಾ ಅವ್ರು ಬಂದರು. ಅಂದ್ರೆ ಅವ್ರು ಮೇಕಪ್ ಮಾಡೋರು. ಬಂದ ತಕ್ಷಣ ನನಗೆ ಮುಖ ತೊಕ್ಕೋರಿ ಅಂದರು. ತೊಕೊಂಡ್ಮೇಲೆ ಫೇಸ್ ಮಾಸ್ಕ್ ಹಾಕಿದ್ರು. ಸ್ವಲ್ಪ ಡ್ರೈ ಇತ್ತು ನನ್ನ ಫೇಸ್, ಅದಕ್ಕೆ ಸ್ವಲ್ಪ ಪಿಕಪ್ ಹಿಡಿಲಿ, ಮೋತಿ ಜರ ಸಾಫ್ಟ್ ಆಗಲಿ ಅಂತಂದು ಹಾಕಿ ಮೇಕಪ್ ಚಾಲೂ ಮಾಡಿದ್ರು. ಅದ್ರ ಮಧ್ಯೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡ್ವಿ, ಹಸುವಾಗಿತ್ತು ಅಂತೇಳಿ ಸ್ನ್ಯಾಕ್ಸ್ ತೊಗೊಂಡು ಗೇಸಿಂದ ಮೇಕಪ್ನ ರೆಡಿ ಆಯಿತು. ಅರ್ಧ ಮೇಕಪ್ ರೆಡಿ ಆಯಿತು. ನೋಡ್ರಿ ಹೆಂಗಾಗೈತಿ. ಮುಹೂರ್ತಮ್ ಲುಕ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಸ್ವಲ್ಪ ಐತಿ. ಇನ್ನು ಹೇರ್ ಸ್ಟೈಲ್ ಆಗೈತಿ ಇಷ್ಟೇ. ಜ್ಯುವೆಲರೀಸ್ ಹಾಕೋಬೇಕು ಗಾಯ್ಸ್. ಹೆಂಗೆ ಕಾಣಕತ್ತೀನಿ? ಪೂರ ವಿಡಿಯೋ ತೋರಿಸ್ತೀನಿ, ವೇಟ್ ನೋಡ್ರಿ ಪೂರ ರೆಡಿ ಆದಮೇಲೆ. ಈಗ ಸದ್ಯಕ್ಕೆ ಇಷ್ಟು ನೋಡ್ರಿ ನನ್ನ ಮೇಕಪ್ ಹೆಂಗಾಗ್ಯದ ಅಂಥೇಳಿ. ಓವರ್ ಆಗಿಲ್ಲ, ಚೆನ್ನಾಗಾಗಿದೆ, ಪರವಾಗಿಲ್ಲ. ಹೋದ್ಸಲಿ ಒಂದು ಮೇಕಪ್ ಆರ್ಟಿಸ್ಟ್ ಬಲ್ಲಿ ಹೋಗಿದ್ದೆ, ಅವ್ರು ಹೆವಿ ಹಾಕಿದ್ರೆ ನಾನು. ಬಟ್ ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಇದು ತುಂಬ ನ್ಯಾಚುರಲ್ ಅನ್ಸಕತ್ತೈತಿ. ಪರವಾಗಿಲ್ಲ, ಚೆನ್ನಾಗದ. ಇನ್ನು ಅದು ಹೂವಿಂದ ಏನೋ ಇಡ್ತಾರಲ್ಲ ಇಲ್ಲಿ, ಅದು ಮತ್ತು ಜ್ಯುವೆಲರಿ ಹಾಕಿದ್ಮೇಲೆ ಕರೆಕ್ಟಾಗಿ ಸೆಟಪ್ ಅನ್ನಿಸ್ತೈತಿ. ಫೋಟೋಗ್ರಾಫರು ಬರ್ಲತ್ತಾರ ಇಲ್ಲಿ. ಸೊ ಅವ್ರು ಬಂದಮೇಲೆ ಚಾಲು ಆಗ್ತೈತಿ. ನೋಡೋಣ, ಜಲ್ದಿ ಜಲ್ದಿ ನಾನು ಇದು ರೆಡಿ ಆಗ್ತೀನಿ. ಬಂದ್ರಾ?
ಇಲ್ಲ.
ಎಲ್ಲ ಮೇಕಪ್ ಕಂಪ್ಲೀಟ್ ಆಗಿತ್ತು. ಜ್ಯುವೆಲರಿ ಹಾಕೊಳ್ಳೋದು ಒಂದೇ ಬಾಕಿ ಇತ್ತು. ಯಾಕೆ ಹಾಕೊಂಡಿದ್ದಿಲ್ಲ ಅಂತಂದ್ರೆ ಫೋಟೋಗ್ರಾಫರ್ ಕೈಯಾ ಕುಯ್ಯ ಮಾಡಕತ್ತಿದ್ದ, ಅದಕ್ಕೆ ಅವ್ನು ಬರಕ್ಕೆ ಲೇಟ್ ಆಗ್ತದೇನೋ, ಸುಮ್ಮ ಹೆವಿ ಯಾಕೆ ಹಾಕೊಂಡು ಕೊಡ್ಬೇಕು ಅಂತೇಳಿ ಅವ್ರು ಹೇರ್ಸ್ನ ಸ್ವಲ್ಪ ಕರ್ಲಿ ಮಾಡಕತ್ತಿದ್ರು. ಈಗ is finally makeup ಮುಗ್ದೈತಿ. ಭಾಳ ಜನ ಹೇಳ್ತಿದ್ರಿ ಬೊಟ್ಟಿಟ್ಕೋರಿ ಬೊಟ್ಟಿಟ್ಕೋರಿ ಅಂತೇಳಿ. ಇವತ್ತು ಇಟ್ಕೊಂಡು ನೋಡ್ರಿ ಹೆಂಗೆ ಕಾಣಿಸ್ಲತ್ತೀನಿ ಹೇಳ್ರಿ. ಫುಲ್ ಮದುಮಗಳಪ್ಲೆ ಕಾಣಿಸ್ಲತ್ತೀನಲ್ಲ. ಆಹಾ, ಪರವಾಗಿಲ್ಲ, ಸಿಸ್ಟರ್ ಭಾಳ ಚೆನ್ನಾಗಿ ಮೇಕಪ್ ಮಾಡ್ಯಾರ.
ಇದು ಉದ್ರ ಬಿತ್ತು, ಇಟ್ಕೊಳ್ಳೋಣ. ಹೆಂಗೆ ಕಾಣ್ಸಾಕತ್ತೀನಿ ಕಮೆಂಟ್ ಮಾಡ್ರಿ. ನಾ ಹಾಸ್ಪಿಟಲ್ದಾಗ ಬಂದೀನಿ. ನೋಡಂಬರ್ರಿ ಎಲ್ಲರ ರಿಯಾಕ್ಷನ್ ಹೆಂಗಿರ್ತದೆ. ನಮ್ಮ ಆಯ ಒಂದು ರಿಯಾಕ್ಷನ್ ಖತರ್ನಾಕಿತ್ತು. ಸಿಸ್ಟರ್ ಯಾರು ಇಲ್ಲ ಹಾಸ್ಪಿಟಲ್ದಾಗ. ಚೆನ್ನಾಗಿ ಕಾಣಿಸಾಕತ್ತೀನಿ ನಾನು, ಸೂಪರ್. ನಾನು ಹುಡುಕ್ತೇನೆ. ಹಾಸ್ಪಿಟಲ್ದಾಗ ಒಳಗೆ ಹೋಗಕ್ಕೆ ಅಂಜಿಕೆ ಬರ್ತದೆ. ಸಿಸ್ಟರ್ ಇದಾರ? ಅಂಕಲ್, ಸಿಸ್ಟರ್ ಇಲ್ಲ.
ಏನ್ ಬರ್ತ್ಡೇ ಅದ, ಏನದ?
ಏನದ ಹೇಳ್ರಿ.
ಹ್ಮ್.
ಹೆಂಗೆ ಕಾಣಕತ್ತೀನಿ ಅದು ಹೇಳ್ರಿ.
ಭಾರಿ ಸೂಪರ್ ಕಾಣತ್ತಿದ್. ಬರ್ತ್ಡೇ ಅದ, ಏನದ?
ಮದುವೆ ಎಲ್ಲ ಹೊಂಟೀನಿ.
ಹ್ಮ್.
ನಾ ಹುಡುಗ ವೇಟ್ ಮಾಡ್ತಾನಲ್ಲಿ. ಚೆನ್ನಾಗಿ ಕಾಣಕತ್ತೀನಿ ಇಲ್ಲ ಅಂಕಲ್? ಸಿಸ್ಟರ್ ಮೇಡಮ್ ಬಂದಾರೆ.
ಹ್ಮ್.
ಯಾರು ದೊಡ್ಡ ಮೇಡಮ್?
ಡ್ರೆಸ್ ಗೀಸ್ ಭಾರಿ.
ಮೇಕಪ್ ಆರ್ಟಿಸ್ಟ್ ಅಂಬಿಕಾ ಅಂತ ಹೇಳಿ ಅವ್ರು ಮಾಡ್ಯಾರ. ಈಗ ಅದೇ ಫೋಟೋಶೂಟ್ಗೆ ನಾನು ನಡೆದಿದ್ದು ಏನು ಮರ್ತು ಬಂದ ಮ್ಯಾಲೆ ಕಳ್ಸೀನಿ ಅವ್ರಿಗೆ.
ಹೋಗ, ಭಾರಿ ಕಾಣ.
ಮಾಡ್ರಿ ಮಾಡ್ರಿ.
ಅವಕನೆ ನಂಬಲ್ಲಿ ಹೆಣ್ಮಗಳು.
ರಾಣಿ ಸುಂದರಿ.
ಸರಿ, ನಾ ತೆಗ್ದು.
ಭಾರಿ. ಓ.
Thank you so much.
ಇವತ್ ನನ್ ನೆದರ್ ಆತದ ಖರೇನು.
ಏ ಬ್ಯಾಡ, ಹಂಗ ಬೇಡ.
ಖರೇನು.
ಏನಾದ್ರೂ ಆಯ್ತಂದ್ರೆ ಡ್ಯೂಟಿ ನೀನೇ ಮಾಡ್ಕೋಬೇಕು ನೋಡು ಮತ್ತೆ.
ಇಲ್ಲ ಇಲ್ಲ, ಖರೇನು ಆಗ್ತದ ಇವತ್ತು.
ಅದು ಚಲೋ ಕಾಣಕತ್ತೀನಿ.
ಬಾರ್ರಿ ಮಸ್ತ್ ಕಾಣ್ಲತ್ತೀರಿ ಬಾರಿ.
ಅವ್ರ ಸಿಸ್ಟರ್ ಮಾಡ್ಯಾರ ಇಲ್ಲೇ ಬಾ.
ಏ ರೇಷ್ಮಾ, ಇದು ಬಿಸಿ ಹಾಕ್ಲತ್ತಾರಂತಲ್ಲ ಯಾರ್ಯಾರು ಎಲ್ಲಾರ ಹಾಕಲ್ಲ.
ಹಾಸ್ಪಿಟಲಿಂದ ಸೀದಾ ನಾನು ಸ್ಟುಡಿಯೋಗೆ ಹೋದ್ವಿ. ಆ ಎಲ್ಲ ಗಡ್ಬಡ್ದಾಗ ಆಯಿತು, ಯಾವುದು ಪರ್ಫೆಕ್ಟ್ ಆಗಿಲ್ಲ. ಮೇಕಪ್ ಒಂದು ಬಿಟ್ಟು ಇನ್ಯಾವುದು ಪರ್ಫೆಕ್ಟ್ ಆಗಿಲ್ಲ ಗೈಸ್. ಅದನ್ನೇ ಸ್ವಲ್ಪ ಬೇಜಾರು. ಮೇಕಪ್ ಚೆನ್ನಾಗಾಗಿತ್ತು, ಫೋಟೋ ಸ್ಟುಡಿಯೋ ಆ್ಯಂಡ್ ಫೋಟೋಗ್ರಾಫರ್ ಚಲೋ ಸಿಗಲಿಲ್ಲ. ಅದಾದಮೇಲೆ ಅಲ್ಲಿ ಮುಗಿಸ್ಕೊಂಡು ಮನೆಗೆ ಬಂದ್ವಿ ಸೀದಾ. ಗೈಸ್, ಹೆಂಗೆ ಕಾಣಿಸ್ಲತ್ತಿದ್ದೆ ಇವತ್ತು ಹೇಳಿ ಅಂತ ಹೇಳಿ ಕಮೆಂಟ್ ಮಾಡಿರಿ. ಆ್ಯಂಡ್ ನನಗೆ ಇವತ್ತು ಮೇಕಪ್ ಮಾಡಿದವರು ಅಂಬಿಕಾ ಎಮ್ ಮೇಕೋವರ್ ಅಂಥೇಳಿ ಇವರೇ. ಸೊ ನಿಮ್ಗೆ ಏನಾದರೂ ಕಾಂಟ್ಯಾಕ್ಟ್ ನಂಬರ್ ಬೇಕಾಗಿತ್ತು, ಮೇಕಪ್ ಮಾಡ್ಕೊಳ್ಳೋರು ಇದ್ದಿರಿ ಆ್ಯಂಡ್ ಮ್ಯಾರೇಜ್ ಒಳಗೆ ಮೇಕಪ್ ಮಾಡ್ಸೋದಿತ್ತು ಅಂತಂದ್ರೆ, ಸೊ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ನಾನು ಇನ್ಸ್ಟಾಗ್ರಾಮ್ ಒಳಗೆ ಹಾಕಿರ್ತೀನಿ ಇವ್ರ ವೀಡಿಯೋನ ಆ್ಯಂಡ್ ಇದ್ರೊಳಗೂ ಮೆನ್ಷನ್ ಮಾಡಿರ್ತೀನಿ ಗೈಸ್. ಆ್ಯಂಡ್ ನಾನು ಹೆಂಗೆ ಕಾಣಕತ್ತೀನಿ ಅಂತ ಹೇಳಿ ಸಿಂದ ಕಮೆಂಟ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ.
ನಿಮ್ಮ ಫಾಲೋವರ್ಸ್ ಎಲ್ಲ ನಿಜವಾಗ್ಲೂ ಹಾಕಲ್ಲ. ಅವ್ರು ಕೇಳಿದ್ದಕ್ಕೂ ನೀವು ಹಾಕಿದ್ದಕ್ಕೂ ಗೊತ್ತು. ತೆಗಿತೀನಿ.
ಹಾಂ, ಅದೊಂದು ಹೇಳ್ಬೇಕಂದ್ರೆ ನೆನಪೋಯ್ತು ನನಗೆ.
ಹೌದಲ್ಲ, ನೀವು ಅಕ್ಕಿ ಹೇಳಿದಕ್ಕೋಸ್ಕರ ಹಾಕಿದ್ದೀನಂತ.
ಹೌದು, ಹೋಗ್ತೀನಿ ನಾ.
ತೆಗಿತೀರಾ ಇದು?
ನಂಬಲ್ಲಿ ಬಿಸಿ ಹಾಕ್ಲತ್ತಾರ ಗೈಸ್. ನಾನಿದ್ದೀನಿ ಫಸ್ಟ್ ಬಿಸಿ ಇದು. ನೋಡಮ್ ಯಾರ ಹೆಸರು ಬರ್ತಾರೆ. ಓ ಬರ್ರಿ, ಎದಕ್ಕೆ ನಮ್ಗೇನು ಬಿಗ್ ಬಾಸ್ದಾಗ ಕಪ್ಪು ಗೆದ್ದಷ್ಟು ಇದು ಕಪ್ಪು ಕೊಡೋ ಟೈಮಿಗೆ ಹೆಂಗೆ ಮಾಡ್ತಾರೆ ಹಂಗೆ ಮಾಡಕತ್ತಿರಲ್ಲ ನೀವು. ನಮ್ಮ ಸುದೀಪ್ ಬಾಸ್ ಹಿಂಗೆ ಮಾಡ್ತಾರೆ. ಫಸ್ಟ್ ಸೆಕೆಂಡ್ ಯಾರಂತ ಕೈ ಎತ್ತಾಗ ಫುಲ್
ಬಿಡ್ರಿ ಯಾಕೋ ಹಂಗ್.
ಹಾಕ್ರಿ, ಪಟ್ನೆ ಹಾಕ್ರಿ.
ಯಾರು ಬಿಟ್ಟಿಲ್ಲಲ್ಲ?
ಯಾರ್ದು ಬಿಟ್ಟಿಲ್ಲ, ಯಾರ್ದು ಬಿಟ್ಟಿಲ್ಲ ನೋಡ್ರಿ.
ಹಾಂ.
11 ಚಿಟ್ಟಿ ಅವ ಇಲ್ಲ ನೋಡ್ರಿ, ಅದು ಮೇನ್.
ಒಂದು, ಎರಡು, ಹಿಂಗೆ ಮತ್ಕೊಂಡು ಹೋಗ್ಬಾರ್ದು ಒಳಗೆ.
ಇವರು ಕ್ಯಾಶಿಯರ್, ಇವರು ಚಿಟ್ಟಿ ಹಾಕೋರು, ಇವರೆಲ್ಲ ರೊಕ್ಕ ಇಸ್ಕೊಳ್ಳೋರು.
ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಅದ್ರಾಗ ನಾ ಒಬ್ಬಾಕಿ. ಆ ಇವು ರೊಕ್ಕ ಯಾರಿಗೆ ಬರ್ತಾರೆ ಫಸ್ಟಿಗೆ? ಓ ಮೈ ಗಾಡ್, ಹೊಟ್ಟೆಗ ತಕತೆ ತಕತೆ ಅಂತ ಕಳ್ಳಗಳು ಕುದಿಯಕತ್ತಾವ. ಇದು ತೋರಿಸ್ಬಾರ್ದು, ಅದು ತೋರಿಸ್ಬೇಕು. 500 ರೂಪಾಯಿ ನೋಟು.
ಏ, ಎಷ್ಟು ಮಂದಿ ಅದರು?
11.
11 ಅಂದ್ರೆ ಒಂದು, ಎರಡು, ಎರಡು, ದೂರ ಅದೇನು? ಮೂರು. ಆ ಫ್ಯಾನ್ ಬಂದ್ ಮಾಡಿ ಜರ. ಮೂರು.
ಶಂಕರಮ್ಮವ್ರ ಅರ ರೀ?
4.
ನಾಲ್ಕು.
ಇಲ್ಲಾಂದ್ರೆ ಹತ್ತೆ ಹತ್ತು.
1000 ಹಾಕಕ್ಕೆ ಅಳ್ಳತ್ತಿದ್ದೇವೆ ಇಲ್ಲಿ.
ಯಾಕ್ರಿ ಎತ್ತನ ಪಟ್ಟೆ?
ನಿಂದ್ರ.
ಪಟ್ನೆ ಹಾಕ್ರಿ, ನೀವೇನ್ ದೊಡ್ಡ ಇದು ಮಾಡ್ಲತ್ತೀರಿ ಸುಮ್ಮನೆ ಕಡೆ. ನಂದೇ ಹೆಸರು ಬರ್ಲಿ ಫಸ್ಟಿಗೆ, ನಂದೇ ಹೆಸರು, ನಂದೇ ನಂದೇ ನಂದೇ.
ಯಾರ?
ನಮ್ಮ ಅವನ.
ಪ್ರಿಯಾಂಕಾ ಅಂತ ಹೊಡ್ದಳಪ್ಪ ಚಾನ್ಸ್.
ಪ್ರಿಯಾಂಕಾ. ಏ ಹೊಡ್ದಳಪ್ಪ ಹೊಡ್ದಳಪ್ಪ, ಚಾನ್ಸ್ ಹೊಡ್ದಳಪ್ಪ ಸೊಟ್ಟಿ. ಏ ಲಗ್ನಕ್ಕ ಶಾಪಿಂಗ್ ಜೋರಾಗ್ತದ ಪ್ರಿಯಾಂಕಂದ ನಾಳೆಗೆ.
ಪ್ರಿಯಾಂಕಾ,
ಪ್ರಿಯಾಂಕಾ ಪ್ರಿಯಾಂಕಾ ಪ್ರಿಯಾಂಕಾ
ಪ್ರಿಯಾಂಕಾ.
ಪ್ರಿಯಾಂಕಾ.
ಪ್ರಿಯಾಂಕಾ ಚೋಪ್ರಾ.
ಆಕಿ ಕೊಟ್ಟು ಬಿಡು.
ನೋಡ್ರಿ ಗಾಯ್ಸ್, ಪ್ರಿಯಾಂಕದ ಬಂತು ಇವತ್ತು ಬಿಸಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಆ್ಯಂಡ್ ಕೌದಿ
ಹಾಂ.
ಅವ್ರೇನು ಬಿಸಿದ ಹಾಕೋರಿ.
ಹೊತ್ಕೊಂಡು ಮಕ್ಕೊಂಡ್ಬಿಡ್ರಿ.
ಆಕಿ ಫೋನ್ಪೇ ಮಾಡ್ತಿದ್ದೆ ತೊಗೊಂಡ.
Tata, bye, good night, see you, love you.
ಆಕಿ ಡೈರೆಕ್ಟ್ ಇದು ಮಾಡ್ತಿದ್ದೆವು ಫೋನ್ಪೇ.